Hi hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇಷ್ಟು ದಿನ ವೀಡಿಯೋ ಹಾಕಿರಲಿಲ್ಲ. ಸೊ ಏನಕ್ಕೆ ಹಾಕಿರಲಿಲ್ಲ, ಯಾವ ಬ್ಯುಸಿಲಿದ್ದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇದು ಹೂ ಬಂದು ಸುಮಾರು ಒಂದು ಎಂಟು ಹೂ ಬಿಟ್ಟಿತ್ತು. ನಾನು ಆವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ ಬ್ಯುಸಿ ಇರೋದ್ರಿಂದ. ಇವಾಗ ಮೂರಿತ್ತು, ಅದಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಹಾಗೆ ದಾಸವಾಳನೂ ಸಹ ತುಂಬ ಬಿಡ್ತಾಯಿದೆ ಇವಾಗಂತೂ. ಮತ್ತು ಕಲರು, ಈ ಕಲರ್ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ ಅನ್ಕೋತೀನಿ ದಾಸವಾಳ. ನನಗೆ ತುಂಬ ಇಷ್ಟ ಗಿಡಗಳು, ಪ್ರಾಣಿ ಇದೆಲ್ಲ ನಂಗೆ ತುಂಬಾ ಇಷ್ಟ. ಯಾರ್ಯಾರಿಗಿಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ದಿನ ವಿಡಿಯೋ ಮಾಡಬೇಕು ಅಂತ ಅಂದ್ಕೊತೀನಿ, ಬಟ್ ಕೆಲವೊಂದು ಕೆಲಸಗಳಿಂದ ಆಗ್ತಾಯಿಲ್ಲ ಅಷ್ಟೇ. ಹಾಗೆ ಇವತ್ತು ಗುಂಡು ತೋರಿಸ್ತಿದ್ದೀನಿ. ಗುಂಡು ನೋಡಿ, ಚೇರ್ ಯಾವಾಗಲೂ ಚೇರ್ ಮೇಲೆ ಮಲ್ಕೊಳ್ಳೋದು ಅವನು, ಕೆಳಗಡೆ ಯಾವಾಗಲೂ ಮಲ್ಕೊಳ್ಳಲ್ಲ. ಇನ್ನು ಲಕ್ಕಿಮಾನು ತೋರಿಸ್ತಾ ಇದ್ದೀನಿ. ಲಕ್ಕಿಮಾ ನೋಡಿ ಕೆಳಗಡೆ ಸೋಫಾ ಕೆಳಗೆ ಹೋಗಿ ಮಲ್ಕೋತಾಳೆ. ಇನ್ನು ಬಾಸ್ ಬಾಸ್ ನೋಡಿ ಫ್ರೆಂಡ್ ಹೆಂಗಾಗಿದ್ದಾನೆ ಇವಾಗ ಅಂತ ಹೇಳಿ. ಅವನು ಎಲ್ಲರಿಗಿಂತನೂ ತುಂಬ ಆ್ಯಕ್ಟಿವು. ಹಾಗೆ ನಾನು ಅಂದರೆ ತುಂಬ ಪ್ರೀತಿ ಅವನಿಗೆ. ನಾನು ಎಲ್ಲಿರ್ತೀನಿ ಅಲ್ಲಿರ್ತಾನೆ. ಹಾಗೆ ಇದೆಲ್ಲ ಏನಪ್ಪ ತೋರಿಸ್ತಾ ಇದ್ದಾರೆ ಅಂತಂದರೆ, ನಾವು ಒಂದು ಚಿಕ್ಕದಾಗಿ ನಮ್ಮ ಕೈಲಾಗೋ ರೀತಿ ಒಂದು ಕೋಳಿ ಫಾರಮ್ನ ಓಪನ್ ಮಾಡಿದ್ದೀವಿ. ಸೊ ಹಸುಗೆ ಅಂತೇಳಿ ಕೊಬ್ಬರಿ, ಬೆಲ್ಲ, ಬೇಳೆ, ಅಕ್ಕಿ, ತಾಂಬೂಲ ಎಲ್ಲ ಕೊಡ್ತಾಯಿದ್ದೀನಿ. ಮೊದಲು ಹಸು ಕರುನ ತರಿಸಿ ಪೂಜೆ ಮಾಡೋದು ಅಂತ ಅಂದ್ಕೊಂಡು ಮಾಡಿದ್ವಿ. ಸೊ ಅದಕ್ಕೋಸ್ಕರನೇ ಇಷ್ಟು ದಿನದವರೆಗೂ ನಾನು ಯಾವುದೇ ರೀತಿ ವೀಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಇದನ್ನು ಒಂದು ಮಾಡೋಣ ಅಂತ ಹೇಳಿ ಏನಾದರೂ ಒಂದು ಮಾಡ್ತಾ ಇರಬೇಕಲ್ವ ಮನುಷ್ಯ ಅಂದಮೇಲೆ, ಅದಕ್ಕೆ ಅಷ್ಟೇ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಎಲ್ಲರೂ ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ ನನಗೂ ಬೇಕು, ನಮ್ಮ ಮನೆಯವ್ರಿಗೂ ಬೇಕು. ಸೊ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಹಾರೈಸಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದು ನಾವು ಸೈಟ್ ತೊಗೊಂಡಿದ್ದೀವಲ್ಲ, ಅಲ್ಲೇ ಮಾಡಿರೋ ಅಂಥದ್ದು. ಅಲ್ಲೇ ಒಬ್ಬರು ಇದ್ದಾರೆ, ಅವರು ಒಂದು ಮೂರು ಎಕರೆ ಮೂರುವರೆ ಎಕರೆ ಜಾಗ ಇಟ್ಕೊಂಡಿದ್ದಾರೆ. ಅಂದರೆ ಮಾಮೂಲಿ ಅಲ್ಲೇ ಭತ್ತ ಪ್ರತಿಯೊಂದು ಎಲ್ಲ ಬೆಳೀತಾರೆ. ಅವ್ರದ್ದೇ ಇದು ಹಸು ಕರು ಎಲ್ಲ. ಅವ್ರಿಗೇ ಹೇಳ್ತೀವಿ ಏನಾದ್ರು ಇತ್ತು ಅಂದರೆ ಬಂದು ಅವರು ತಗೊಬಂದು ಕೊಟ್ಟರು. ಸೊ ಬೆಳಗ್ಗೆನೇ ಬೇಗನೆ ಪೂಜೆ ಮಾಡಬೇಕು ಅಂತ ಇತ್ತು ಟೈಮಿಂಗ್ಸು. ಕರೆಕ್ಟಾಗಿ ಆ ಟೈಮಿಂಗ್ಸಿಗೆ ಬಂದರು. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂದರೆ ನಮ್ಮ ಮನೆಯವರು ಫ್ರೆಂಡ್ಗಳು ಇದಕ್ಕೆ ತುಂಬಾ ಪ್ರೋತ್ಸಾಹ, ನೀವು ಮಾಡಲೇಬೇಕು, ಮಾಡ್ತೀಯ ಮಾಡು ಅಂತೇಳಿ. ನಾವೇನಷ್ಟು ಮನ್ಸಿಗೆ ಹಾಕೊಂಡಿರಲಿಲ್ಲ. ಸೊ ಆಮೇಲೆ ಆಯಿತು ಅಂತ ಮಾಡಿದ್ವಿ. ಇಲ್ಲಿ ಹಸುಗೆ ಕರುಗೆ ಹೊಸ ಬಟ್ಟೆ ತಂದಿದ್ವಿ.
ಕರುನು ತುಂಬ ಚೆನ್ನಾಗಿತ್ತು. ಅಮ್ಮ ಮಗು ಅಂತಂದರೆ ಎಷ್ಟು ಹೋಲಿಕೆ ಇರುತ್ತೆ ಅಲ್ವಾ, ಮನುಷ್ಯರಲ್ಲಾಗ್ಬೋದು ಪ್ರಾಣಿಗಳಲ್ಲಾಗ್ಬೋದು. ಆಮೇಲಿಂದ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ತಾಯಿ ಚಾಮುಂಡೇಶ್ವರಿ ಕೋಳಿ ಫಾರಮ್ ಅಂತ ಹೆಸರಿಟ್ಟಿದ್ದೀವಿ. ಹಾಗೆಯೇ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೇ ನಮಗೆ ತುಂಬಾ ಮುಖ್ಯ ಇದೆ. ಹಾಗೆ ನಮ್ಮನೆ ದೇವ್ರು ಬಂದು ಚೌಡೇಶ್ವರಿ ಮತ್ತು ನಂಜುಂಡೇಶ್ವರ. ಮನೆ ದೇವ್ರಿಗೂ ಹೋಗಿ ಎಲ್ಲ ಪೂಜೆ ಮಾಡಿಸ್ಕೊಂಡೆಲ್ಲ ಬಂದ ಮೇಲೇ ನಾವು ಇದೆಲ್ಲ ಮಾಡೋಕ್ಕೆ ಶುರು ಮಾಡಿದ್ದು. ಫ್ರೆಂಡ್ಸ್, ಒಳಗಡೆ ಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾಗಲೇ ಇದು ಹಸು ಗೋಮೂತ್ರನ ಇದು ಮಾಡ್ತು. ಹಾಗೆಯೇ ಸಗಣಿನೂ ಸಹ ಹಾಕ್ತು. ಹೀಗೆ ಸಿಂಪಲಾಗಿ ಹಸು ಕರೆಸಿ, ಹಸು ಕರುನ ಎರಡನ್ನೂ ಕರೆಸಿ ಪೂಜೆ ಮಾಡಿದ್ವಿ. ನಮ್ಮ ಮನಸ್ಸಿಗೆ ಒಪ್ತು. ನಾನು, ನಮ್ಮ ಮನೆಯವರು ಮತ್ತು ಮಗ, ನಮ್ಮ ಮನೆಯವ್ರ ಫ್ರೆಂಡ್ಸ್ಗಳು ಇಷ್ಟೇ. ಪಕ್ಕದಲ್ಲಿ ಒಂದು ಫ್ಯಾಮಿ ಎರಡು ಫ್ಯಾಮಿಲಿ ಇದೆ, ಆ ಕಡೆ ಲಾಸ್ಟಲ್ಲೊಂದು, ಈ ಕಡೆ ಲಾಸ್ಟಲ್ಲೊಂದು. ಸೊ ಅವರನ್ನು ಕುಂಕುಮಕ್ಕೆ ಇನ್ವೈಟ್ ಮಾಡಿದ್ದೆ. ಅವರು ಬೆಳಗ್ಗೆನೇ ಅಲ್ವಾ, ಸೊ ಹಂಗಾಗಿ ಇಲ್ಲ ನೀವು ಪೂಜೆ ಎಲ್ಲ ಮುಗಿಸಿ ಆಮೇಲಿಂದ ಬರ್ತೀನಿ ಅಂತಂದರು. ಆಮೇಲೆ ಲೇಟ್ ಆಗುತ್ತೆ ನಮಗೂ, ನಾನು ಮನೆಗೆ ಬರೋದಿತ್ತು ಇದೆಲ್ಲ ಮುಗಿಸ್ಬಿಟ್ಟು. ಹಾಗಾಗಿ ನಾನೇ ಹೋಗಿ ಅವ್ರಿಗೆಲ್ಲ ಕುಂಕುಮ ಎಲ್ಲ ಕೊಟ್ಬಿಟ್ಟು ಆಮೇಲೆ ಮನೆಗೆ ಬಂದಿದ್ದಾಯಿತು. ಇದು ಹಸುಗೆ ನಾವು ಏನೇನು ಇಟ್ಕೊಂಡಿದ್ದೆ, ಕೊಬ್ಬರಿ, ಬೇಳೆ, ಅಕ್ಕಿ, ಬೆಲ್ಲ, ಬಾಳೆಹಣ್ಣೆಲ್ಲನೂ ನಾನು ನಮ್ಮ ಮನೆಯವರಿಬ್ಬರು ತಿನ್ನಿಸ್ತಾ ಇದ್ದೀವಿ. ತುಂಬ ಖುಷಿ ಆಯಿತು. ನಾವು ಏನಾದರೂ ಒಂದು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನಮ್ಮ ಕೈಲಾದಂಗೂ ಏನಾದರೂ ಒಂದು ಮಾಡ್ಬೋದು, ಯಾರನ್ನು ಏನೂ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಳ್ಳೋದಕ್ಕಿಂತ, ಅಂದರೆ ನಮಗೆ ಯಾರಾದ್ರೂ ಒಬ್ಬರು ಪ್ರೋತ್ಸಾಹ ನೀಡಬೇಕು, ಬೆನ್ನೆಲುಬಾಗಿ ನಿಲ್ಲಬೇಕು, ಆವಾಗಲೇ ನಾವೇನಾದರೂ ಒಂದು ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ನಮ್ಮ ಮನೆಯವರ ಫ್ರೆಂಡ್ಗಳೇ ಕಾರಣ. ಹೇಳಬೇಕು ಅಂದರೆ ಅಂಥ ಫ್ರೆಂಡ್ಗಳು ನಮ್ಮ ಮನೆಯವ್ರಿಗೆ ಸಿಗೋದಕ್ಕೆ ನಾವೂ ಪುಣ್ಯ ಮಾಡಿದ್ವಿ ಹೇಳಬೇಕು ಅಂದರೆ. ನನ್ನನ್ನು ಅಕ್ಕನ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ನೋಡ್ತಾರೆ. ನಮ್ಮ ಮನೆಯವ್ರನ್ನ ಒಡಹುಟ್ಟಿದವ್ರಿಗಿಂತನೂ ಇನ್ನೂ ಒಂದು ಕೈ ಮೇಲು ಅಂತ ಹೇಳ್ಬೋದು, ಅಂಥ ಫ್ರೆಂಡ್ಶಿಪ್ಪು ಅವ್ರದ್ದು. ಅವರೂ ತುಂಬಾ ಇದು ಮಾಡಿದ್ದಾರೆ. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಹೆಲ್ಪ್ ಮಾಡಿದ್ದಾರೆ ನಮಗೆ, ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಒಬ್ಬರು ಹೆಚ್ಚು ಒಬ್ಬರು ಕಡಿಮೆ ಅಂತ ಹೇಳೋಕ್ಕಾಗಲ್ಲ. ಏಕೆ ಅಂತಂದರೆ ಎಲ್ಲರೂ ಒಂದೇ ಸಮವಾಗಿದ್ದಾರೆ. ಹೀಗೆ ಈ ರೀತಿ ಆಯಿತು. ಸೊ ಇವಾಗೆಲ್ಲ ಹೋದರು. ಅಲ್ಲಿಗೂ ನಾವು ನಮ್ಮ ಬಾಸು ಎಲ್ಲರನ್ನೂ ಕರ್ಕೊಂಡು ಹೋಗಿದ್ವಿ ಅವತ್ತು. ಈಗ ನೋಡಿ ರೂಮ್ಗೆ ಇದೇ ಟೈಮಿಂಗ್ಸಿಗೆ ಕೋಳಿ ಬಿಡಬೇಕು ಅಂತ ಎಲ್ಲ ಇತ್ತು. ಹಾಗೆ ಆಗಿ ಈ ರೂಮ್ ಒಳಗೆ ಇಷ್ಟು ಕೋಳಿಗಳು ಅಂತ ಫಸ್ಟ್ ಡೇ ಪೂಜೆಗೂ ಇಷ್ಟೇ ಕೋಳಿ ಬಿಡಬೇಕು, ಇಷ್ಟೇ ಟೈಮಿಂಗ್ಸಿಗೆ ಒಳಗಡೆ ಬಿಡಬೇಕು ಅಂತೆಲ್ಲ ಇತ್ತು. ಸೊ ಅಷ್ಟು ಮಾತ್ರ ತೊಗೊಂಬಂದು ಇವಾಗ ಬಿಟ್ಟಿದ್ದೀವಿ. ಇದನ್ನು ಸುಮಾರಿಲ್ಲ ಅಂದ್ರೂ ನಾನು ವೀಡಿಯೋ ಸ್ಟಾಪ್ ಮಾಡಿದಾಗಿಂದನೂ ಇದು ಪ್ಲ್ಯಾನ್ ಇತ್ತು. ಹಾಗೆ ಅದನ್ನೆಲ್ಲ ಮಾಡಿಸೋದಕ್ಕೆ ಇಷ್ಟು ಟೈಮ್ ಆಗೋಯ್ತು ನಮಗೆ. ಇದ್ರ ಬಗ್ಗೆನೇ ನಾವು ಮನ್ಸು ಕೊಟ್ಕೊಂಡು ನಿಂತ್ಕೊಳ್ಳೋಂಗಾಯ್ತು. ಹಾಗಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಆದರೂ ಮಧ್ಯ ಮಧ್ಯೆ ಒಂದೊಂದು ಚಿಕ್ಕದಾದಂಥ ಶಾರ್ಟ್ ವೀಡಿಯೋನ ಹಾಕ್ತಾಯಿದ್ದೆ. ಸೊ ಪ್ಲೀಸ್ ಇದಕ್ಕೂ ಪ್ರೋತ್ಸಾಹ ನೀಡಿ, ಹಾರೈಸಿ ಅಂತ ಕೇಳ್ಕೊತೀನಿ. ನಿಮ್ಮ ಹಾರೈಕೆನೇ ನಮಗೆ ಒಂದು ಸಪೋರ್ಟ್ ಅಂತಲೇ ಅನ್ಕೋಬೋದು. ಇವ್ರುಗಳೆಲ್ಲ ಅಂದರೆ ನಾನು ಯಾರ್ದನ್ನು ನಾನು ವೀಡಿಯೋ ಮಾಡಿಲ್ಲ, ಮಗ ವೀಡಿಯೋ ಮಾಡಿರೋದ್ರಿಂದ ಅವನು ಸರಿಯಾಗಿ ಯಾವುದೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡಿದ್ದಾನೆ, ಯಾಕೆಂದರೆ ಆ ಗದ್ದಲದಲ್ಲಿ ಎಷ್ಟಾಯಿತು ಅಷ್ಟು. ಇನ್ನು ಹೊರಗಡೆಯಿಂದನೇ ಹೋಟ್ಲಿಂದ ಊಟ ತರಿಸಿದ್ವಿ ಎಲ್ಲರಿಗೂ. ಬಂದು ಕೇಸರಿ ಬಾತು ಮತ್ತು ವಾಂಗಿಬಾತ್, ವಾಂಗಿಬಾತ್ ಅಂತೇನಿಲ್ಲ, ವೆಜಿಟೇಬಲ್ ಬಾತ್ ಅಂದ್ಕೋಬೋದು. ಅದನ್ನು ತರಿಸಿದ್ವಿ ಪ್ರತಿಯೊಬ್ರಿಗೂ. ಎಲ್ಲರೂ ಸಂತೋಷದಿಂದ ಊಟ ಮಾಡಿದ್ದಾಯಿತು. ಇದು ಟರ್ಕಿ ಕೋಳಿ ಬಂದು ನಮಗೆ ಗಿಫ್ಟಾಗಿ ಬಂದಂಥದ್ದು. ಒಂದೆರಡು ಮೂರು ಗಿಫ್ಟಾಗೆ ಬಂತು ಅಂತಲೇ ಹೇಳ್ಬೋದು.